ಏ ಎಲ್ಲರೂ ಹೆಂಗಿದ್ದೀರಿ? ಎಷ್ಟು ದಿನ ಆಯ್ತು ನಿಮ್ಮನ್ನೆಲ್ಲ ನೋಡಿ. ಅಬ್ಬಾ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಹೌದು ಹೌದು ಬಿಡವ್ವ, ಮದುವೆ ಆದಮೇಲೆ ಹೇಗಿದ್ದೀರಾ, ಹೆಂಗೆ ಏನು, ಒಂದು ಫೋನ್ ಇಲ್ಲ, ಒಂದು ಕತೆ ಇಲ್ಲ. ನಾವಾಗಿ ಎಲ್ಲರೂ ಮನೆಗೆ ಬಂದಾಗ ನಿಮ್ಮನ್ನು ನೋಡಿ ಖುಷಿ ಆಯಿತು ಅಂತ ಹೇಳೋದು. ಹಾಂ.
ಏ ಮನು, ಮುಚ್ಚೋ ಬಾಯಿ. ನನ್ನ ಕಷ್ಟ ನಿನಗೇನು ಗೊತ್ತು? ಮದುವೆ ಆಗಿ ಬಂದಿರೋ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಇಲ್ಲಿ ಈಗ ನಾನು ಮದುವೆ ಆಗಿದ್ದೀನಿ ಕಣೋ, ಅಪ್ಪ ಅಮ್ಮನ ಮನೇಲಿಲ್ಲ, ಅತ್ತೆ ಮಾವನ ಮನೇಲಿರೋದು. ಇಲ್ಲಿ ಎಲ್ಲ ಅವ್ರು ಹೇಳ್ದಂಗೆ ನಡ್ಕೋಬೇಕಾಗುತ್ತೆ. ಅದನ್ನ ಮೀರಿ ನಡ್ಕೊಂಡ್ರೆ ಅವ್ರ ತಿಳುವಳಿಕೆನೇ ಬೇರೆ ಥರ ಇರುತ್ತೆ ಗೊತ್ತಾ? ಏನೇ ಸೀಮಾ, ಪಿಂಕಿ, ಮೋಟಿ, ನಾಳೆ ಮದುವೆ ಆಗಿ ಹೋಗ್ತೀರಾ ನೀವು? ನಿಮ್ಮ ಮದುವೆ ಆದ್ಮೇಲೆ ನನ್ನ ಕಷ್ಟ ಏನು ಅಂತ ಗೊತ್ತಾಗುತ್ತೆ, ಈಗಲ್ಲ. ಹೋಗ್ಲಿ ಬಿಡು ಮಾರಿ, ಬೇಜಾರು ಮಾಡ್ಕೋಬೇಡ. Okay, it's okay, no problem. ಓ ಹೌದಾ ಮಾರಿ, ನಿನಗೆ ಅಷ್ಟೊಂದು ಪ್ರಾಬ್ಲಮ್ಮಾ? ಸಾರಿ ಅಮ್ಮ, ನನ್ನ ನಮಗೆ ಗೊತ್ತಿಲ್ಲದೆ ಮಾತಾಡ್ಬಿಟ್ವಿ. I am very very sorry, please ಬೇಜಾರು ಮಾಡ್ಕೋಬೇಡ. ಏನಾಯ್ತು ಮಾರಿ? ನಾವೆಲ್ಲ ನಿನ್ನ ಗೆಳೆಯರು, ನೀನು ಏನೇ ಇದ್ರೂ ನಮ್ಮ ಹತ್ರ ಹೇಳ್ಕೊ, ಶೇರ್ ಮಾಡ್ಕೊ, ಮನ್ಸು ಹಗುರ ಆಗ್ತೈತಿ. ಏನು ಹೇಳಿ ಸೀಮಾ, ಝೂಮಲ್ಲಿದ್ದಾಗ ಏನೂ ಗೊತ್ತಾಗಂಗಿಲ್ಲ, ಮದುವೆ ಆದಮೇಲೆ ಆಳಕ್ಕೆ ಬಿದ್ಮೇಲೆ ಗೊತ್ತಾಗೋದು. ನನ್ನ ಅತ್ತೆ ನೋಡಿದರೆ ಒಂದು ಮೊದಲಿನ ಥರ ಏನೂ ಇರಕ್ಕೆ ಬಿಡೋಂಗಿಲ್ಲ. ಅಂಥ ಡ್ರೆಸ್ ಹಾಕೋಬೇಡ, ಇಂಥ ಡ್ರೆಸ್ ಹಾಕೋಬೇಡ, ಹಂಗಿರಬೇಡ ಹಿಂಗಿರಬೇಡ ಅಂತ ಯಾವಾಗ ನೋಡಿದ್ರು ವಟ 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 ಅಂತಲೇ ಇರ್ತಾರೆ. ಇನ್ನು ನನ್ನ ಗಂಡ ನೋಡಿದರೆ ಆ ಮಿಡಿ ಹಾಕ್ಕೊಂಡಿರೋರು, ಮಿಡಿ ಹಾಕ್ಕೊಂಡಿರೋರ್ನ, ಚಡ್ಡಿ ಹಾಕ್ಕೊಂಡಿರೋರ್ನ, ಮುಂದ್ಗಡೆ ಎಲ್ಲ ಡೀಪ್ ಡ್ರೆಸ್ ಹಾಕ್ಕೊಂಡಿರೋನ ಅಂತರ್ನೇ ನೋಡ್ತಿರ್ತಾನೆ ನನ್ನ ಗಂಡ. ನಾನು ಬೇರೆ ನೋಡ್ತಾನೆ ನನ್ನ ಗಂಡ, ನನ್ನನ್ನೇ ನೋಡಲಿ ಬಿಡು ಅಂತೇಳಿ ಆ ಡ್ರೆಸ್ ಮಾಡ್ಕೊಂಡ್ರೆ, ಏ ಇದೇನು ಈ ಥರ ಡ್ರೆಸ್ ಹಾಕೊಂಡಿಯಾ ಮಾರಿ, ನಮ್ಮನೆ ಸಂಪ್ರದಾಯ ಹಾಗಿದೆ ಹೀಗಿದೆ ಅಂತ ಹೇಳಿ ಎಲ್ಲಕ್ಕೂ ಒಂದೊಂದು ಅಡ್ಬಾಯಿ. ಮೊದಲಿನ ಸ್ವಾತಂತ್ರ್ಯ ಯಾವುದೂ ಇಲ್ಲ ಕಣೆ ಸೀಮಾ, ಮದುವೆ ಆದಮೇಲೆ ಎಲ್ಲ ಜೀವನ ಸರ್ವನಾಶ. ಓ ಹೋಗ್ಲಿ ಬಿಡು ಮಾರಿ, ಇದೆಲ್ಲ ಕಾಮನ್, ಎಲ್ಲ ಮನೆಯಲ್ಲೂ ಇದ್ದಿದ್ದೆ ಮಾರಿ. ಈ ನೀನೊಬ್ಳೆ ಅಂತಲ್ಲ, ಎಲ್ಲಾರ ಮನೆಯಲ್ಲೂ ಹಿಂಗೆ. ಅಪ್ಪ ಅಮ್ಮನ ಮನೆಯಲ್ಲಿ ಇರೋ ಥರ ಇಲ್ಲಿ ಇರೋಕ್ಕಾಗಲ್ಲಮ್ಮ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸುಮ್ಮನೆ ಆಗು ಮಾರಿ, ಅಳ್ಬೇಡ, ಸುಮ್ಮನೆ ಆಗು, ಏನೂ ಆಗಲ್ಲ, ಇದೆಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ. ಇರಲಿ ಬಿಡಮ್ಮ, ಬಂದಾಗಿಂದ ನನ್ನ ಸ್ಟೋರಿ ಹೇಳೋದೇ ಆಯಿತು. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ? ಇವಾಗೂ ಕೂಡ ನಮ್ಮ ಅತ್ತೆ ಇಲ್ಲ, ಈಗ ನಮ್ಮ ಅಜ್ಜಿ ಊರಿಗೆ ಹೋಗಿದ್ದಾರೆ. ನಾವು ಹನಿಮೂನಿಗೆ ಕಳಿಸಿದ್ರು, ಹನಿಮೂನಿಂದ ಸೀದಾ ನಾವು ಇಲ್ಲಿಗೆ ಬಂದೀವಿ. ಅತ್ತೆ ಅಲ್ಲೇ ಊರಲ್ಲಿ ಇದ್ದಾರೆ, ನಾಳೆ ಬರ್ತಾರೆ. ಅದಕ್ಕೋಸ್ಕರ ನಮ್ಮ ಮದುವೆ ಆದಾಗಿಂದ ನಿಮ್ಮ ಜೊತೆ ಮಾತಾಡೇ ಇಲ್ಲ, ಮತ್ತು ಏನಾದರೂ ಒಂದು ಪಾರ್ಟಿ ಏನಾದರೂ ಕೊಡೋಣ ಅಂತ ಹೇಳಿ ಕರೆಸಿದೆ ಅಷ್ಟೇ, ಏನೂ ಇಲ್ಲ. ಮತ್ತೆ ಇನ್ನು ಯಾವಾಗ ನಾವು ಭೇಟಿ ಆಗ್ತೀವೋ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಕರೆಸಿದೆ. ನಮ್ಮ ಅತ್ತೆ ಏನಾದ್ರು ಇದ್ಬಿಟ್ಟಿದ್ರೆ ಅಷ್ಟೇ ರಂಪ ಮಾಡಿಬಿಡ್ತಾರೆ, ಈ ಥರ ಎಲ್ಲ ಮಾಡೋಂಗಿಲ್ಲ ಅವರಿದ್ರಿಗೆ. ಅವರಿನ್ನೂ ತುಂಬ ಹಳೆಯ ಕಾಲ, ಯಾವಾಗಲೂ ಯಾವಾಗಲೂ ಅತ್ತೆರಿಗೆ ನಾವೇ ಅಡ್ಜಸ್ಟ್ ಆಗಬೇಕು, ಸೊಸೆಯರಿಗೆ ಮಾತ್ರ ಅವ್ರು ಅಡ್ಜಸ್ಟ್ ಆಗಲ್ಲ. ಏನು ಏನು ಇದನ್ನು ಏನು ಯಾವಾಗ ಈ ಪದ್ಧತಿ ಬದಲಾಗುತ್ತೋ ಏನು. ನಾವು ಅಡ್ಜಸ್ಟ್ ಆಗಬೇಕು, ಅವರು ಅಡ್ಜಸ್ಟ್ ಆಗಬೇಕು, ಅಂದ್ರೆ ಜೀವನ ಚೆನ್ನಾಗಿರುತ್ತೆ ಅಲ್ವಾ? ಏ ಗಂಗಕ್ಕ, ಗಂಗಕ್ಕ, ಯಾರಿದ್ದೀರಿ ಮನ್ಯಾಗ? ಗಂಗಕ್ಕ? ಹಾಂ, ಯಾರೋ ಬಂದಿದ್ದಾರೆ ನಮ್ಮ ಅತ್ತೆ ಕೇಳ್ಕೊಂಡು. ಯಾರವರು? ನಮ್ಮ ಅತ್ತೆಯರು ಇಲ್ಲ ರೀ, ಅವರು ಊರಿಂದ ಬಂದಿಲ್ಲ, ಇನ್ನೂ ನಾಳೆ ಬರ್ತಾರ್ರಿ. ಹೌದೇನವ? ಆತ್ ಬಿಡವ, ಸರಿ.
ಏ ಮಾರಿ, ನಿಮ್ಮ ಯಜಮಾನ್ರು ಬಂದರೆ ಸುಮ್ಮನೆ ಏನಾರು ತಪ್ಪು ತಿಳ್ಕೊಂಡವರು. ಎಲ್ಲಾರು ಹೊರಗೆ ಹೋಗೋಣ ಬರ್ರಿ, ಮನ್ಯಾಗ ಬೇಡ. ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ಮಾತಾಡನ್ರಿ. ಈ ಪಾರ್ಟಿ ಗೀಟಿ ಎಲ್ಲ ಸುಮ್ಮನೆ ಕಾಲಹರಣ ಮಾಡಿದಂಗೆ ಆಕತಿ. ಏನಾರ ಕಷ್ಟ ಸುಖ ಮಾತಾಡ್ಕೊಂಡ್ರೆ ಮನಸ್ಸು ಹಗುರಾಕತಿ. ಬಾ ಬರ್ರಿ ಹೋಗನ್ರಿ. ಏನಂತೀರ ನೀವು ಎಲ್ಲರೂ?
ಏನು ಮನು, ಊಟಕ್ಕಂದು ಜಾಣ ಆಗ್ಬಿಟ್ಟಿದಿ ನೀನು? ಶಾಲ್ಯಾಗ ಇಷ್ಟು ಜಾಣ ಇಲ್ಲ ನೋಡಿ, ಇವತ್ತು ಅಪರೂಪಕ್ಕೆ ಭಾರಿ ಜಾಣತನ ತೋರಿಸಿದಿ. ಏ ತಡೀರಿ, ತಿನ್ನಕ್ಕೆ ಸ್ನ್ಯಾಕ್ಸ್ ಜ್ಯೂಸ್ ಏನಾರು ತಗೊಂಬರ್ತಾನೆ, ಹಂಗ ಬಂದು ಹಂಗ ಹೋಗಿರ್ನ. ಹೋಗೋಣಂತ ತಡ್ರಿ, ಹೊರಗೆ ಬೇಡ ಅನ್ನಂಗಿಲ್ಲ. ಏನಾರ ಒಂದು ಸ್ವಲ್ಪ ತಿನ್ನಕರ ಕುಡಿಯಕರ ಏನಾರು ತರ್ತಾನೆ, ಒಂದು ನಿಮಿಷ ಏರ್ರಿ ಬಂದು. ಟನ್ ಟಡಾನ್! ನೋಡ್ರಿ ಇಲ್ಲಿ ನಿಮ್ಗೆ ಏನು ತಂದನಿ ತಗೊಳ್ರಿ. ಅಷ್ಟು ಒಂದು ಎರಡೆರಡು ಬಾಯಾಗ ಹಾಕ್ಯಂದು ಕಾಫಿ ಕುಡೀರಿ. ಬರ್ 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 ಬಡ ಬಡನ. ಅಯ್ಯೋ ಮಾರಿ, ಯಾಕೆ ನೀನು ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡು? ನಮ್ದೆಲ್ಲ ವ್ಯವಸ್ಥೆ ಆಗೈತಿ. ಮೊದ್ಲು ಅದನ್ನ ಇಟ್ಟು ಬಾ, ಹೊರಗೆ ಹೋಗನ್ರಿ, ನಮಗೇನು ತಿನ್ನಂಗಾಗಿಲ್ಲ. ಏ ಸೀಮಿ, ಮುಚ್ಕೊಂಡಿರಿ. ಸೀಮಿ ಗೋಮಿ, ನೀನು ನಿನಗೆ ತಿನ್ನಂಗಾಗಿಲ್ಲ ಅಂದ್ರೆ ಅವ್ರು ತಿಂತಾರೆ, ಮುಚ್ಕೊಂಡಿರಿ. ಬರೋದೇ ಅಪರೂಪ, ಇಲ್ದುದೇ ಸ್ಟೈಲ್ ಮಾಡ್ತಾರೆ. ಓಹೋ, ಏನ್ರಪ್ಪ ತಿನ್ಬೇಕಾ? ನೋಡ್ರಿ ಆಕಿ ನನಗೆ ಹೆಂಗೆ ಬೈತಿದ್ದಾಳೆ. ಏನು ಹೇಳ್ರಿ ನಿಮ್ದು ಕತಿ? ಹೌದು ಮಾರಿ, ನನಗೂ ನಿಜವಾಗ್ಲೂ ತಿನ್ನಂಗಾಗಿಲ್ಲ. ಪ್ಲೀಸ್ ಅದು ನಂಗೆ ಇಟ್ಟು ಬಾ, ಹೊರಗೆ ಹೋಗನ್ರಿ ಪ್ಲೀಸ್. ಸೇಮ್ ಮಾರಿ, ನನಗೂ ಕೂಡ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಏ ಸಿಡುಕ್ ಮೂತಿ ಸಿದ್ದವ್ವ, ಇಟ್ ಬಾ ಹೇಳ್ತಾ ಇಲ್ವಾ? ನಿಂದೆ ನೀನು ಮಾಡು, ಇಟ್ ಬಾ ಹೋಗೆ. ಮೋತಿ ನೋಡು, ಹನುಮಪ್ಪನ ಮೂತಿ ಆತು.
ಹೌದೌದು, ಹನುಮಪ್ಪನ ಮೂತಿ ನಂದು ಬಾರಿ.